Hi friends, welcome back to my YouTube channel. ನಾನು ನಿಮ್ಮ Mourya Raghavendra. ನಾವಿವತ್ತು ಊರಿಗೆ ಬಂದಿದ್ವಿ ಹಬ್ಬಕ್ಕೆ ಅಂತ. Home tour ಮಾಡೋಣ ಅಂತ ಒಂದು ವಿಡಿಯೋ ಮಾಡ್ತಿದ್ದೀವಿ, ಬನ್ನಿ. ಸಿಟಿಗಿಂತ ಹಳ್ಳಿನೇ ಚೆನ್ನಾಗಿರುತ್ತಲ್ವ ಗಾಯ್ಸ್? ನೋಡಿ, ನಮ್ಮ ಅಜ್ಜಿ ತುಳಸಿ ಗಿಡ ಹಾಕಿದೆ ಮನೆ ಮುಂದೆ, ಡೈಲಿ ಪೂಜೆ ಮಾಡುತ್ತೆ. ಹಾಗೆ ಇಲ್ಲಿ ಊರಿಗೆ ಬಂದಾಗೆಲ್ಲ ನಮ್ಮ ಮಮ್ಮಿನೂ ಡೈಲಿ ಪೂಜೆ ಮಾಡುತ್ತೆ. ಹಾಗೆ ಇನ್ನೊಂದು ಗಿಡ ಐತೆ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಇದು ಬಿಳಿ ಅಕ್ಕದ ಗಿಡ. ಹಾಗೆ ಇದಕ್ಕೂ ಸಹ ನಮ್ಮ ಅಜ್ಜಿ ಡೈಲಿ ಪೂಜೆ ಮಾಡುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಹಾಗೆ ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಗಣಪತಿ ಇದೆ ನೋಡಿ ಫ್ರೆಂಡ್ಸ್. ಹಾಗೆ ಗಣೇಶಂಗೊಂದು ನಮಸ್ಕಾರ ಹಾಕಿ ಗೇಟ್ ಒಳಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಜೋಕಾಲಿ ಇದೆ. ಅಲ್ಲಿ ನಾನು ಡೈಲಿ ಆಡ್ತಿರ್ತೀನಿ ಯಾವಾಗಲೂ ಇಲ್ಲಿ ಊರಿಗೆ ಬಂದಾಗೆಲ್ಲ. ಈ ಗಾಡಿ ತೋರಿಸ್ತೀನಿ ನೋಡಿ. ಹಾಗೆ ನಮ್ಮ ಊರಿಗೆ ಬಂದರೆ ಒಂಥರ ಖುಷಿ ಫ್ರೆಂಡ್ಸ್. ಯಾಕೆ ಹೇಳಿ? ಜೋಕಾಲಿ ಆಡೋಕ್ಕೆ. ನಮ್ಮ ಮಮ್ಮಿ ರಾತ್ರಿ ಹೊತ್ತು ಇಲ್ಲೇ ತೂಗಿ ಮನಗ್ಸತ್ತೆ, ಹಾಗೆ ಎತ್ಕೊಂಡೋಗಿ ರೂಮೊಳಗೆ ಮನಗ್ಸತ್ತೆ. ಹಾಗೆ ಹೋಮ್ ವರ್ಕ್ ಮಾಡೋಣ ಅಂತ ಬುಕ್ ತಂದಿದ್ದೀವಿ, ಅದ್ರ ಪಕ್ಕ ಜೊತೆ ಫೋನ್ ಹಿಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಮ್ಮ ಅಜ್ಜಿ ದುಡ್ಡು ಬರಲಿ ಅಂತ ಮನಿ ಪ್ಲಾಂಟ್ ಆಗಿದೆ. ಅದು ಎಷ್ಟು ಬರ್ತೈತೆ ನಂಗಂತೂ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಅಜ್ಜಿಗೆ ಗೊತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಹಬ್ಬಕ್ಕಂತ ಅವರೆಕಾಯಿ ಎಷ್ಟೊಂದು ಕಿತ್ತಿದೆ ಅಂತ ನಮ್ಮ ಮಮ್ಮಿನೂ ಸೇರ್ಕೊಂಡು. ನಿಮಗೂ ಬೇಕಾದರೆ ಕಮೆಂಟ್ ಮಾಡಿ, ಕಳಿಸ್ಕೊಡ್ತೀವಿ. ಬನ್ನಿ ಫ್ರೆಂಡ್ಸ್, ಇವಾಗ ಒಳಗೋಗೋಣ. ಏ ಜಿಮ್ಮಿ, ಏನು ಮಾಡ್ತಿದೀಯ ಯದಾ? ಫ್ರೆಂಡ್ಸ್, ಇದು ನಮ್ಮ ನಾಯಿ, ಇದ್ರ ಹೆಸರು ಜಿಮ್ಮಿ ಅಂತ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಾಲ್. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈಗ ಒಂದು ಚೇರ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನ ಆಯಸ್ ಕುರ್ಚಿ ಅಂತಾರೆ. ಅದನ್ನ ನಮ್ಮ ತಾತನೇ ಮಾಡಿರೋದು. ಈ ಚೇರ್ ಮೇಲೆ ನಮ್ಮ ಡ್ಯಾಡಿ, ನಮ್ಮ ಅತ್ತೆ ಎಲ್ಲರೂ ಕುತ್ಕೊಂಡ್ರು. ನಮ್ಮ ತಾತ ಬಂದಿದ ತಕ್ಷಣ ಬಿಟ್ಕೊಡ್ತಾರೆ. ಆದರೆ ನಾನು ಬಂದು ಕುತ್ಕೊಂಡ್ರೆ ನಾನು ಅಂತೂ ಬಿಟ್ಕೊಡಲ್ಲ, ನನ್ನ ತಾತನೇ ಎಬ್ರಿಸ್ ಕುತ್ಕೊಂತೀನಿ. ಫ್ರೆಂಡ್ಸ್, ಇದು ಹಳೆ ಟಿವಿ, 10 ವರ್ಷದ ಹಿಂದೆ ಇದು, ಇನ್ನೂ ಇಲ್ಲಿಗೆ ತಗೊಂಬಂದಿಲ್ಲ. ನೋಡಿ, ಇಲ್ಲೊಂದು ಶೋಕೇಶ್ ಇದೆ. ಹಾಗೆ ಇಲ್ಲಿ ನಮ್ಮ ಮಮ್ಮಿ ಮತ್ತೆ ಡ್ಯಾಡಿದು ಮದುವೆ ಫೋಟೋ ಇದೆ ನೋಡಿ. ನೋಡಿ, ನಮ್ಮ ಮಮ್ಮಿ ಅವಾಗ ಹೆಂಗಿದ್ದಾರೆ. ಈಗ ಹಾಲಾಯ್ತು, ರೂಮ್ ಕಡೆ ಹೋಗೋಣ ಬನ್ನಿ. ನಮ್ಮ ಅಜ್ಜಿ ಸಾಕಾಗಿದೆ ಅಂತ ಇಲ್ಲೇ ಮನ್ಗಿದೆ ನೋಡಿ ಫ್ರೆಂಡ್ಸ್. ಹಾಗೆ ರೈಟಿಗೆ ಹೋದ್ರೆ ಅಲ್ಲಿ ಒಂದು ದೇವ್ರ ಮನೆ ಇದೆ ನೋಡಿ, ತೋರಿಸ್ತೀನಿ ಹೇಗಿದೆ ಅಂತ. ತೋರಿಸ್ಲಾ? ಓಪನ್ ಮಾಡಿ. ತುಂಬ ದೊಡ್ಡದಾಗಿ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಡ್ಯಾಡಿ. ನೋಡಿ, ಹಾಗೆ ಪಕ್ಕದಲ್ಲೊಂದು ರೂಮ್ ಇದೆ, ಅದು ನಮ್ಮ ಚಿಕ್ಕಿ ರೂಮು. ನಮ್ಮ ಚಿಕ್ಕಿ ಬಂದಾಗೆಲ್ಲ ಇಲ್ಲೇ ಮನ್ಕೊಳೋದೆ. ಇದ್ರೆ ನಮ್ದೇ ಆಗಿರ್ಬೇಕು ಗಿಚಿಕಲಕ್ ಮಿರ್ಕ. ಏ, ಇಲ್ಲೇನೋ ಕದಿಂದ ಏನೋ ಇಟ್ಟಿದ್ರೆ. ಓ, ವೇಯಿಂಗ್ ಮಿಷಿನಾ? ನೋಡಿ ಫ್ರೆಂಡ್ಸ್, ನಂದು ವೆಯ್ಟ್ ಎಷ್ಟಿದೆ ಅಂತ. ನನ್ನ ವೆಯ್ಟ್ ಎಷ್ಟಿದೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ಇದ್ರ ಮೇಲೆ ಹತ್ಬೇಕು. ನೋಡ್ತಾ ಇದ್ದೀರಾ? ನೋಡಿ ನೋಡಿ, 21 ಕೆಜಿ ಇದೀನಿ ನಾನು ಈಗ. ಫ್ರೆಂಡ್ಸ್, ಇದನ್ನು ಕೊಬ್ಬರಿ ತೂಕ ಮಾಡೋಕ್ಕೆ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ಮೇ ಬಿ. ಹಾಗೆ ಇಲ್ಲಿ ನಾವು ಬಂದಾಗೆಲ್ಲ ವೆಯ್ಟ್ ಚೆಕ್ ಮಾಡ್ತೀವಿ. ಅದ್ ಜೊತೆಗೆ ನಮ್ಮ ಮಮ್ಮಿನೂ ಸಹ. ನೋಡಿ, ನಮ್ಮ ಜಿಮ್ಮಿ ಇನ್ನ ಇಲ್ಲೇ ಮನ್ಗಿದೆ. ಏ ಜಿಮ್ಮಿ, ಎದಾಳೆ ವಾಡು ನಿನ್ನಜ್ಜಿ. ಬನ್ನಿ, ಹಾಗೆ ಅಡುಗೆ ಮನೆಗೆ ಹೋಗೋಣ. ಇಲ್ಲಿ ನಮ್ಮ ಮಮ್ಮಿ ರೊಟ್ಟಿ ಹಾಕಿದೆ. ಅದು ಇವತ್ತು ರೊಟ್ಟಿ ಮಾಡಿತ್ತು. ನಾನು ಎರಡು ರೊಟ್ಟಿ ತಿಂದಿದ್ದೀನಿ, ಇನ್ನೂ ಒಂದು ರೊಟ್ಟಿ ಅಲ್ಲೇ ಮಿಕ್ಕಿದೆ ನೋಡಿ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ. ಮಮ್ಮಿ ಕಿಚಡಿ ಮಾಡೋಕ್ಕಂತ ಅವರೆಕಾಳು ನೆನೆಹಾಕಿದೆ. ಫ್ರೆಂಡ್ಸ್, ಕಿಚಡಿ ಅಂದರೆ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಕಿಚಡಿ ಮಾಡ್ತೀವಿ friends, and variety variety also. ಏನು ಮಾಡ್ತೀರಾ ಫ್ರೆಂಡ್ಸ್? ಬನ್ನಿ, ಇವಾಗ ನಮ್ಮ ರೂಮ್ ತೋರಿಸ್ತೀವಿ. ಇಲ್ಲಿ ಬಂದಾಗೆಲ್ಲ ಇಲ್ಲೇ ಫ್ರೆಂಡ್ಸ್ ಮನ್ಕೊಳ್ಳೋದು. ಇದೇ ನಮ್ಮ ರೂಮು ಗೈಸ್. ಹಾಗೆ ನಮ್ಮದು ಹಳೆ ಮನೆ ಇನ್ನೊಂದಿದೆ, ಅದು ಹಿಂಗೆ ಹೋಗ್ಬೋದು ಬೆಡ್ರೂಮಿಂದನೇ. ಬನ್ನಿ ತೋರಿಸ್ತೀನಿ. ಹಾಗೆ ಹಿಂದ್ಗಡೆ ಸಹ ಪಾತ್ರೆ ತೊಳ್ಕೊತಾರೆ ನಮ್ಮ ಮಮ್ಮಿ ನೋಡಿ. ಹಾಗೆ ಇವಾಗ ಒಳಗೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಚಿಕನ್ ಎಲ್ಲ ಮಾಡ್ಬೇಕಾದ್ರೆ ಇಲ್ಲೇ ಈ ಮನೇಲೇ ಮಾಡೋದು. ನೋಡಿ, ಇಲ್ಲಿ ಮಡಿಕೆ ಇದೆ. ಇದು ನಮ್ಮ ತಾತ ಅಮ್ಮನ ಕಾಲದವು. ನಮ್ಮ ಅಜ್ಜಿನೂ ಸಹ ಜೋಪಾನದಾಗಿ ನೋಡ್ಕೊಂಡಿದೆ. ಹಾಗೆ ನಮ್ಮ ಮಮ್ಮಿನೂ ಸಹ ನೋಡ್ಕೊಬೇಕು, ನೋಡ್ಕೊಳತ್ತೆ. ಬನ್ನಿ ಇವಾಗ ಒಳಗೋಗೋಣ. ಹಾಗೆ ನಾವು ನಾನ್ ವೆಜ್ ಎಲ್ಲ ಮಾಡಿದ್ರೆ ಇಲ್ಲೇ ಮಾಡೋದು. ನೋಡಿ, ಇಲ್ಲಿ ಗ್ಯಾಸು ಸಹ ಇಟ್ಟಿದ್ದಾರೆ. ಏನೇ ನಾನ್ ವೆಜ್ ಮಾಡಿದ್ರು ಇಲ್ಲೇ ಮಾಡೋದು, ಆ ಮನೇಲಿ ಮಾಡಲ್ಲ. ಇದೊಂಥರ ಬೇಸಿಗೆ ಮನೆ ಅಂತಲೇ ಹೇಳ್ಬೋದು. ಬಿಸಿಲುಗಾಲದಲ್ಲಿ ಒಳ್ಳೆ ಕೂಲಾಗಿರುತ್ತೆ ಇದು. ಈ ವರ್ಷದ ರಾಗಿ ಎಷ್ಟೊಂದು ಬಂದಿದೆ ಅಲ್ವಾ ಫ್ರೆಂಡ್ಸ್? ಇದೆಲ್ಲ ನಮ್ಮ ಅಜ್ಜಿ ತಾತ ಬೆಳೆದಿರೋದು. ನಮ್ಮ ಮಮ್ಮಿ ಡ್ಯಾಡಿ ಅಂತೂ ಏನು ಕೆಲಸ ಮಾಡಲ್ಲ, ಹೊಲದು. ಇದು ನಮ್ಮ ತಾತನ ಚೇರು. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ದಾದಾ ಯಾರು ಗೊತ್ತಾ? ತಲ ಸ್ವ್ಯಾಗ್ ಗೊತ್ತಾ? ಸಕ ಸ್ಟೈಲ್ ಗೊತ್ತಾ? ಹೇ ಸಕ ಸೈಗ್ ಗೊತ್ತಾ? ನೋಡಿ, ಇಲ್ಲೊಂದು ಫ್ಯಾನ್ ಇಟ್ಟಿದ್ದಾರೆ.
ಸೊಳ್ಳೆ ಅಥವಾ ಜಾಸ್ತಿ ಬಿಸಿಲಿದ್ದಾಗ ಆನ್ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಅಕ್ಕಿ ಚೀಲ ಇಟ್ಟಿದ್ದೀವಿ. ಇಲ್ಲಿ ನಮ್ಮ ಅತ್ತೆರೆಲ್ಲ ಇಲ್ಲಿ ಬಂದಾಗೆಲ್ಲ ಇಲ್ಲೇ ಮನಿಕೊಂತಾರೆ. ನಮ್ಮ ಅತ್ತೆರೆಲ್ಲ ಆಲ್ಮೋಸ್ಟ್ ಇಲ್ಲೇ ಮನಿಕೊಂತಾರೆ. ಆದರೆ ನಮ್ಮ ಮಮ್ಮಿ ಮಾತ್ರ ಹಂಗಲ್ಲ. ನಮ್ಮ ಮಮ್ಮಿ ನಮ್ಮ ಬೆಡ್ರೂಮಲ್ಲಿ ಮಾತ್ರ ಮನಿಕೊಳುತ್ತೆ ಅಷ್ಟೇ. ಈ ಮನೆಗೆ ಜಾಸ್ತಿ ಬರೋದೂ ಇಲ್ಲ ನಮ್ಮ ಮಮ್ಮಿ. ನಮ್ಮ ಅತ್ತೆರು ಜಾಸ್ತಿ ಇಲ್ಲಿಗೆ ಬರ್ತಾರೆ. ಬೇಸಿಗೆಗಾಲಕ್ಕೆ ಈ ಮನೆ, ಚಳಿಗಾಲಕ್ಕೆ ಆ ಮನೆ. ಹಾಗೆ ಇಲ್ಲೂ ಒಂದು ಜೋಕಾಲಿ ಇದೆ ಫ್ರೆಂಡ್ಸ್. ಅಲ್ಲಿದ್ದಾಗ ಅಲ್ಲಾಡ್ತೀನಿ, ಇಲ್ಲಿದ್ದಾಗ ಇಲ್ಲಾಡ್ತೀನಿ ಫ್ರೆಂಡ್ಸ್. ಊರಿಗೆ ಬಂದರೆ ಜೋಕಾಲಿ ಆಡೋದ್ರಲ್ಲೇ ಒಂದು ಫುಲ್ಲು ಖುಷಿ. ಚಿಕ್ಕಿದ್ರು ಆಡ್ತಾರೆ, ನಾನು ಆಡ್ತೀನಿ, ನಮ್ಮ ಅತ್ತೆಯರು ಆಡ್ತಾರೆ, ನಮ್ಮ ಮಮ್ಮಿ ಮಾತ್ರ ಆಡಲ್ಲ. ಬಟ್ ಯಾರೇ ಇರಲಿ ಯಾರೇ ಬರಲಿ, ನಿನ್ನ ರೇಂಜಿಗೆ ಯಾರಿಲ್ಲ. ಗೆಲುವೇ ಬರಲಿ ಸೋಲೆ ಬರಲಿ, ಆ ಸ್ಟೈಲ್ ಅಲ್ಲಿ ಚೇಂಜ್ ಇಲ್ಲ. ಇಲ್ಲಿ ಕಟ್ಟಲಾಗದ ಬೆಟ್ಟದ ಹೂವು, is mister perfect, ರಾಜರ ರಾಜ ರಿಸ್ಪೆಕ್ಟ್. ಫ್ರೆಂಡ್ಸ್, ಹಾಗೆ ಈ ಮನೆನ ಕೊಬ್ಬರಿಕಾಯಿ ತುಂಬಕ್ಕೆ ಯೂಸ್ ಮಾಡ್ತೀವಿ. ಇಷ್ಟ ಆಯ್ತಾ ಫ್ರೆಂಡ್ಸ್ ಈ ಮನೆ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾರಿನಲ್ಲಿ ಮೂಡುವ ಪ್ರಾಣದಂತೆ. ಹಾಗೆ ಇಲ್ಲೊಂದು ರೂಮ್ ಇದೆ ನೋಡಿ ಫ್ರೆಂಡ್ಸ್. ಹಾಗೆ ಕಾಯಿ ಸಹ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಇದನ್ನ ಆಚೆಗಡೆ ಹಾಕ್ತಾರೆ. ಹಾಳಾಗಿ ದುಡಿದವನು ಅರಸನಾಗಿ ಮೆರೆಯಬೇಕು ಫ್ರೆಂಡ್ಸ್. ಹಾಗೆ ನಮ್ಮ ಮನೆಗೆ ಬಸ್ ಸ್ಟ್ಯಾಂಡ್ ತುಂಬ ಅಂದರೆ ತುಂಬ ಹತ್ರ ಇದೆ ಫ್ರೆಂಡ್ಸ್. ಹಾಗೆ ತೋರಿಸ್ತೀನಿ ಬನ್ನಿ. ವಡ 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 ವಡಲೇ ಲೇ ವಡಲೇ. ನೋಡಿ ಫ್ರೆಂಡ್ಸ್, ಅದು ಮೇಲ್ಗಡೆ ಹೋದರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಇರೋದು. ಬ್ಲೂ ಕಲರ್ ಏನು ಕಾಣಿಸ್ತಿದೆಯಲ್ಲ ಅದೇ ಬಸ್ ಸ್ಟ್ಯಾಂಡು. ನಮ್ಮ ಬೆಂಗಳೂರು ಬಸ್ಸು, ಮೈಸೂರು ಬಸ್ಸು ಎಲ್ಲ ಅಂದರೆ ಎಲ್ಲ ಓಡಾಡ್ತವೆ ಇಲ್ಲಿ. ಎಲ್ಲ ಸ್ಟಾಪು ಸಹ ಕೊಡ್ತಾರೆ. ಬನ್ನಿ ತಿರ್ಗಾ ಆ ಮನೆಗೆ ಹೋಗೋಣ ಈಗ. ಒಡ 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 ಒಡಲೇ ಲೇ. ಹಾಗೆ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಅಲ್ಲಿ ದಣ್ಣನ ಮನೆ ಐತೆ. ಮತ್ತೆ ಕರುನ ಎರಡನ್ನೂ ಇಲ್ಲೇನೆ ಕಟ್ಟೋದು, ಇನ್ನೆಲ್ಲೂ ಕೊಟ್ಟಲ್ಲ ಫ್ರೆಂಡ್ಸ್. ನಮ್ಮ ತಾತ ಎಷ್ಟು ನೀಟಾಗಿ ಇದನ್ನ ಇಟ್ಕೊಂಡಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಹಾಗೆ ನಮ್ಮ ಮನೆ ಮುಂದೆ ಎಲ್ಲ ತೋಟ ಇದೆ. ಮನೆ ಮುಂದೆ ಅಡಿಕೆ ಗಿಡನೂ ಇದೆ ಫ್ರೆಂಡ್ಸ್. ಹಾಗೆ ಅವರೇ ಗಿಡನೂ ಹಾಕಿದ್ದಾರೆ ಬಲು ತುಂಬಾನು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಬೋರಲ್ಲಿ ನೀರು ಬರ್ತಿದೆ ನೋಡಿ friend. Thank you for watching, love you all. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.